ಮಂಗಳೂರು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮ ಮರಳು ದಂಧೆ ಪೊಲೀಸ್ ಕಮಿಷನರ್ ಅವರ ಗಮನಕ್ಕೆ. ಮಂಗಳೂರು ಗ್ರಾಮಾಂತರದಲ್ಲಿ ಮರಳು ಮಾಫಿಯಾ ನಡೀತಾ ಇದ್ದು, ಟನ್ ಗಟ್ಟಲೆ ಅಕ್ರಮವಾಗಿ ಮರಳು ಸಾಗಾಟ ನಡೆಯುತ್ತಿದೆ. ಉಳಾಯಿ ಬೆಟ್ಟು ರವಿರಾಜ್ ಅವರ ಮನೆಯ ಪಕ್ಕದ ಧಕ್ಕೆಯಿಂದ ಪ್ರತಿದಿನ ನೂರರಿಂದ ನೂರೈವತ್ತು ಲೋಡ್ ಅಕ್ರಮವಾಗಿ ಮರಳು ಸಾಗಾಟ ನಡೀತಾ ಇದೆ. ಪರಾರಿ ಇಕ್ಬಾಲ್ ಮತ್ತು ನಜೀರ್ ಅವರ ನೇತೃತ್ವದಲ್ಲಿ ಉದ್ದಬೆಟ್ಟು ಮಸೀದಿಯ ಮುಂಭಾಗದ ಧಕ್ಕೆಯಿಂದ ನೂರಾರು ಲಾರಿಗಳಲ್ಲಿ ಮರಳನ್ನ ಸಾಗಿಸಲಾಗ್ತಾ ಇದೆ. ಈ ಬಗ್ಗೆ ಮಸೀದಿಯ ಸಮೀಪ ಇರುವ ಸಿಸಿ ದೃಶ್ಯಾವಳಿಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಮುಂದುವರೆದು ಗುರುಪುರ ಬ್ರಿಡ್ಜ್ನಿಂದ ವಾಮಂಜೂರು ಕಡೆಗೆ ಬರುವ ಪ್ರತಿ ಲಾರಿ ಪಾಸ್ ಆಗಬೇಕಾದ್ರೆ ಪ್ರತಿ ಲಾರಿಗೆ ಹತ್ತು ಸಾವಿರದಂತೆ ಮುನ್ನೂರಕ್ಕೂ ಅಧಿಕ ಲಾರಿಗಳಿಂದ ವಸೂಲಿ ಮಾಡಲಾಗ್ತಿದೆ. ಮಂಗಳೂರು ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಶಿವಕುಮಾರ್ ಭರ್ಜರಿ ದಂಧೆಯಲ್ಲಿ ತೊಡಗಿದ್ದಾರೆ. ಲಂಚಕ್ಕೆ ಕೈಯೊಡ್ಡಿ ಅಕ್ರಮಗಳಿಗೆ ಸಾಥ್ ನೀಡ್ತಿದ್ದಾರೆ. ಸದರಿ ಠಾಣೆಯಲ್ಲಿ ಶಿವಕುಮಾರ್ ಇನ್ಸ್ಪೆಕ್ಟರ್ ಆದರೆ ಇವರ ಸಂಬಂಧಿಯೇ ಸ್ಟೇಷನ್ ರೈಟರ್, ಇನ್ನು ಸಬ್ ಇನ್ಸ್ಪೆಕ್ಟರ್ ಅರುಣ್ ಇವರ ಚೇಲ. ಈ ಮೂವರು ಸೇರಿ ಮರಳು ದಂಧೆಕೋರರಿಂದ ಲಕ್ಷಗಟ್ಟಲೆ ಲಂಚ ಪಡೆದು ದುಂಡಗಾಗ್ತಿದ್ದಾರೆ. ಇಷ್ಟೇ ಅಲ್ಲದೆ ಮರಳು ತೆಗೆಯೋದಕ್ಕೆ ತಿಂಗಳಿಗೆ ಐದು ಲಕ್ಷ ಹಣ ಹಫ್ತಾ ವಸೂಲಿ ಕೂಡ ಮಾಡ್ತಿದ್ದಾರೆ. ಇಲ್ಲಿ ಅಕ್ರಮ ಮರಳುಗಾರಿಕೆಯಷ್ಟೇ ಅಲ್ಲ, ಕೆಂಪು ಕೋರೆ, ಕಪ್ಪು ಕಲ್ಲಿನ ಕೋರೆ ದಂಧೆಗಳು ಅವ್ಯಾಹತವಾಗಿದೆ. ಇದಕ್ಕೂ ಕಡಿವಾಣ ಹಾಕುವ ಗೋಜಿಗೆ ಶಿವಕುಮಾರರು ಹೋಗಿಲ್ಲ. ಬದಲಿಗೆ ಅವರಿಂದಲೂ ಲಂಚ ಕಬಳಿಸಿ ಊಘೆ ಅಂತಿದ್ದಾರೆ. ಇನ್ನು ಶಿವಕುಮಾರ್ ವಿರುದ್ಧ ಅನೇಕ ಆರೋಪಗಳು ಕೇಳಿಬಂದಿವೆ. ಅತ್ಯಾಚಾರ ಆರೋಪಿ ವಿರುದ್ಧ ಕದ್ರಿ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದರೂ ಆತನಿಂದ ಲಕ್ಷಾಂತರ ರೂಪಾಯಿ ಹಣ ಪಡೆದು ಪಾಸ್ಪೋರ್ಟ್ ರೆಕಾರ್ಡ್ ಮಾಡಿಕೊಟ್ಟಿದ್ದಾರೆ ಎನ್ನುವಂಥ ಆರೋಪವೂ ಕೇಳಿಬಂದಿದೆ. ಇವರು ಮುಚ್ಚಿ ಹಾಕಿದ ಕಳ್ಳ ರಿವಾಲ್ವರ್ ಪ್ರಕರಣವನ್ನ ಮಂಗಳೂರು ಸಿಸಿಬಿ ಪೊಲೀಸರು ಆಳವಾದ ತನಿಖೆ ನಡೆಸಿ ಬೆತ್ತಲುಗೊಳಿಸಿದ್ದು ಗೊತ್ತೇ ಇದೆ. ಜೊತೆಗೆ ಮಂಗಳೂರು ಗ್ರಾಮಾಂತರದಲ್ಲಿ ಕೋಳಿ ಅಂಕ, ಬೈರಾಸ್ ದಂಧೆ, ಇಸ್ಪೀಟ್ ಜೂಜಾಟಗಳ ಭರಾಟೆಯೂ ಜೋರಾಗಿದೆ. ಮಂಗಳೂರು ಗ್ರಾಮಾಂತರದಲ್ಲಿ ಕಾನೂನು ಸುವ್ಯವಸ್ಥೆ ಅಕ್ಷರಶಃ ಹಡಾಲೆದ್ದು ಹೋಗಿದೆ. ಮಂಗಳೂರು ಪೊಲೀಸ್ ಆಯುಕ್ತರಾದ ಅನುಪಮಾ ಅಗರ್ವಾಲ್ ಅವರೇ ಎಚ್ಚೆತ್ತುಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ತಾವು ಉತ್ತಮ ಕಾರ್ಯಗಳಿಂದ ಸಮಾಜಘಾತಕರನ್ನ ಹೆಡೆಮುರಿ ಕಟ್ಟಿ ಜನರಲ್ಲಿ ಒಳ್ಳೆ ಹೆಸರನ್ನ ಗಳಿಸಿದ್ದೀರಿ. ಆದರೆ ಮಂಗಳೂರು ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಶಿವಕುಮಾರರು ನಿಮ್ಮ ಹೆಸರಿಗೆ ಮಸಿ ಬಳಿಯುವಂತ ಕೆಲಸ ಮಾಡ್ತಿದ್ದಾರೆ. ಈ ಕೂಡಲೇ ಎಚ್ಚೆತ್ತು ಕ್ರಮ ಕೈಗೊಳ್ಳದೆ ಇದ್ರೆ ನಿಮಗೆ ಕೆಟ್ಟ ಹೆಸರು ತಪ್ಪಿದ್ದಲ್ಲ. ಮಂಗಳೂರು ಗ್ರಾಮಾಂತರ ಪ್ರದೇಶವನ್ನ ಅಕ್ರಮಗಳಿಂದ ಮುಕ್ತರಾಗಿಸಿ. Amruthada ಆಶಯವು ಇದೇ ಆಗಿದೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.